ಕಾಡಲ್ಲಿ ಮರಗಳೇ ನಮಗೆ ಸ್ವಾಗತ ಮಾಡ್ತಿದೆ. ನೋಡಿ, ಹಳಿಯಾಳದ ಶಿವಾಜಿ ಕೋಟೆಗೆ ಎಂಟ್ರಿ ಆದ್ವಿ ಇಲ್ಲಿ.
ದೇವಸ್ಥಾನ 6ನೇ ಶತಮಾನದಾಗ ಚಾಲುಕ್ಯರು ಕಟ್ಟಿದ್ದು, ಕದಂಬರು ಸ್ಥಾಪನೆ ಮಾಡಿದ್ದು.
ಕಾಡಲ್ಲಿ ಮರಗಳೇ ನಮಗೆ ಸ್ವಾಗತ ಮಾಡ್ತಿದೆ. ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. Hello friends, ಹೇಗಿದ್ದೀರಾ? ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಹೋಗೋ ದಾರಿಯಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ ಪ್ರಕೃತಿಯ ಸೌಂದರ್ಯ ನನ್ನ ಕಣ್ಮನ ಸೆಳೆದ್ಬಿಡ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಕೆಲವೊಂದು ಮಾಹಿತಿಗಳನ್ನ ನಾನು ಹಳಿಯಾಳದ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕಂತಂದರೆ ಹಳಿಯಾಳ ತುಂಬ ಸುಂದರವಾದ ಒಂದು ನಗರ, ಹಾಗೆ ಆ ಪ್ರಕೃತಿ ನಡುವೆ ಇರುವಂಥ ಒಂದು ತಾಲೂಕು ಅದು. ಉತ್ತರ ಕನ್ನಡ ಜಿಲ್ಲೆಗೆ ಸೇರುತ್ತೆ ಇದು. ಕಾರವಾರ ಗೊತ್ತಲ್ಲ, ಅಲ್ಲಿಗೆ ಸೇರುತ್ತೆ. ಮತ್ತು ಹಾಗೆ ಅಲ್ಲಿ ದಾಂಡೇಲಿ ಇದೆ, ಮುಂದೆ ಹೋದರೆ ಒಂದು 15 ಕಿಲೋಮೀಟ್ರ್ ಹೋದರೆ ದಾಂಡೇಲಿ ಸಹ ಸಿಗುತ್ತೆ ನಿಮಗೆ. ತುಂಬಾ ಅಂದರೆ ಅದು ತುಂಬ ಕಾಡಿದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನಾನು ಅದೊಂದು ಚಿಕ್ಕ ವಿಡಿಯೋ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವಿವಾಗ ಬಂದ್ವಿ ಶಿವಾಜಿ ಕೋಟೆಗೆ, ಅದೇನು ಹಳಿಯಾಳದ ಶಿವಾಜಿ ಕೋಟೆಗೆ. ಓಕೆ, ಚಲೋ. ನೋಡಿ, ಹಳಿಯಾಳದ ಶಿವಾಜಿ ಕೋಟೆಗೆ ಎಂಟ್ರಿ ಆದ್ವಿ ಇಲ್ಲಿ. ವಾವ್. ಶಿವಾಜಿ ಕೋಟೆ.
ಇಷ್ಟೇನಾ?
ಈ ಕೋಟೆ ಇತ್ತಲ್ಲ, ಇದೆಲ್ಲ ಇವಾಗ ಕೋಟೆ ಬಿದ್ದೋಗಿದೆ. ಇದನ್ನೆಲ್ಲ ಗೌರ್ಮೆಂಟ್ ಅವರೆಲ್ಲ ಅವ್ರದ್ದು ಅಕ್ವೈರ್ ಮಾಡ್ಕೊಂಡು ಅವ್ರದ್ದೆಲ್ಲ ಆಫೀಸ್ ಎಲ್ಲ ಮಾಡ್ಕೊಂಡ್ರು.
ಅಕ್ವೈರ್ ಮಾಡ್ಕೊಂಡು ಎಲ್ಲ. ನೋಡಿ ಎಲ್ಲ.
ಪಾರ್ಕ್ ಅದೆಲ್ಲ ಇದೆ ಇಲ್ಲಿ ಎಲ್ಲ ಮಾಡಿ.
ಪಾರ್ಕ್ ಎಲ್ಲ ಇದೆಯಲ್ಲ ಇಲ್ಲಿ.
ಇದು ಗೆಸ್ಟ್ ಹೌಸ್.
ಕಿಲ್ಲಾ ಪ್ರವಾಸಿ ಮಂದಿರ ನೋಡಿ, ಹಳಿಯಾಳದ ಕಿಲ್ಲಾ ಪ್ರವಾಸಿ ಮಂದಿರ ಈ ಥರ ಇದೆ. ಬಟ್ ಹಿಂದೆ ಶಿವಾಜಿ ಮಹಾರಾಜ್ ಅವರ ಕೋಟೆ ಇತ್ತಂತೆ ಇಲ್ಲಿ, ಬಟ್ ಇವಾಗಿಲ್ಲ. ಇಲ್ಲಿ ನೋಡಿ, ಒಂದು ಪುರಾತನವಾದ ದೇವಸ್ಥಾನ ಕಾಣ್ತಿದೆ ಇಲ್ಲಿ. ಇದು ಯಾವ ದೇವಸ್ಥಾನ ಅಂತ ನೋಡೋಣ.
ಈಶ್ವರ ದೇವಸ್ಥಾನ.
ಈಶ್ವರ ದೇವಸ್ಥಾನ ಇದು. ಓಕೆ ನೋಡಿ, ಇದು ಕಲ್ಲೇಶ್ವರ ದೇವಸ್ಥಾನ, ಹಳೇ ಕಲ್ಲೇಶ್ವರ ದೇವಸ್ಥಾನ. ಹೋಗೋಣ ಬನ್ನಿ. ಮಲ್ಲಿಕಾರ್ಜುನ ದೇವಸ್ಥಾನ ಇದು, ಹಳೇ ಮಲ್ಲಿಕಾರ್ಜುನ ದೇವಸ್ಥಾನ. ಪೂಜೆ ಮಾಡ್ತವ್ರೆ ಅರ್ಚಕರು ಒಳಗಡೆ. ಹಾಗೆ ಈ ಹಳಿಯಾಳದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಒಳಗೆ ಹೋಗೋಣ. ಇದು ಹಳೇ ದೇವಸ್ಥಾನ, ಅರ್ಚಕರು ಪೂಜೆ ಮಾಡ್ತಾರೆ, ಬನ್ನಿ ಹೋಗೋಣ. ಹಾಗೆ ಈ ದೇವಸ್ಥಾನದ ಮುಂದೆ ನೋಡಿದರೆ ನಿಮಗೆ ನೋಡಿ, ಮುಂದೆ ಇಲ್ಲಿ ಕೆರೆ ಇದೆ ಒಂದು. ಬಟ್ ಕೆರೆ ಎಲ್ಲ ಬತ್ತೋಗಿದೆ. ಕಾರಣ ಗೊತ್ತಿದೆ, ಮಳೆ ಸರಿಯಾಗಿಲ್ಲ, ಅದಕ್ಕೋಸ್ಕರ ನೀರೆಲ್ಲ ಆವಿಯಾಗಿದೆ. ಸಿಕ್ಕಾಪಟ್ಟೆ ಬಿಸಿಲು, ಬರಗಾಲದಿಂದ ಈ ಥರ ಆಗಿದೆ. ನೋಡಿ, ಎಷ್ಟೊಂದು ದೊಡ್ಡ ಮರ ಇದೆ ಇದು. ಒಂದು ದೊಡ್ಡ ಮರ ಏನಿದೆ, ಒಂದು ದೇವಸ್ಥಾನಕ್ಕೆ ನೆರಳು ಕೊಟ್ಟಿದೆ ನೋಡಿ.
ಕಲ್ಲಿಂದ ಅದು ಕಂಬದ ಮೇಲೆ ಬರುತ್ತೆ.
ಹೌದು.
ದೇವಸ್ಥಾನ 6ನೇ ಶತಮಾನದಾಗ ಚಾಲುಕ್ಯರು ಕಟ್ಟಿದ್ರು.
ಹಾಂ ಹಾಂ
ಆವಾಗ ಗಜಲಕ್ಷ್ಮಿ ದೇವಸ್ಥಾನ ಅದು ಮೂರ್ತಿ ಭಿನ್ನ ಆಗಿತ್ತು ಅಂತ ಹೇಳಿ ಅದು ತೆಗೆದು 1144ರಾಗ ಬನವಾಸಿ ಕದಂಬರ ಈಶ್ವರಲಿಂಗ ಸ್ಥಾಪನೆ ಮಾಡಿದ್ರು.
ಹಾಂ ಹಾಂ. ಹೌದಾ? ಬನವಾಸಿ ಕದಂಬರು ಮತ್ತೆ ಪುನರ್ ಇದು ಮಾಡಿದ್ರ, ರಿಪ್ಲೇಸ್ಮೆಂಟ್.
ಹೌದು, ರೀಪ್ಲೇಸ್ಮೆಂಟ್.
ಹೌದು ಇದನ್ನು. ಓಕೆ. ಆನಂತರ ಏನಾಯಿತು?
ಆ ನಂತರ ಈಶ್ವರಲಿಂಗ ಇದು.
ಈಶ್ವರಲಿಂಗನೇ.
ಹಾಂ.
ಅವಾಗಲಿಂದ.
ಅದಕ್ಕೆ ಮಲ್ಲಿಕಾರ್ಜುನ ಹೆಸರು ಕೊಟ್ಟಾರ.
ಹಾಂ ಹಾಂ ಹಾಂ
ಮಲ್ಲಿಕಾರ್ಜುನ ಹೆಸರು ಕೊಟ್ಟು ಅದು ಕಂಟಿನ್ಯೂ ಆಗಿದೆ.
ಹಾಂ.
ನಮ್ಮ ಕಡೆ ಸಾಧಾರಣ ಪೂಜೆ ಬಂದು 400 ವರ್ಷ ಆಯ್ತು.
ಹೌದಾ?
ನಮ್ಮ ಅಂತಂದ.
ಹೌದು, ಅಂದರೆ ನಿಮ್ಮ ಮನೆತನ ನಡೆಸ್ತಿದೆ ಇದನ್ನೆಲ್ಲ ಪೂಜೆ ಎಲ್ಲ.
ಹಾಂ,
ಸಾಧಾರಣ ಪೂಜೆ ನಡೀತದೆ ಇಲ್ಲಿ.
ಈಗ ನಮಗೆ ರೆಕಾರ್ಡ್ ಪ್ರಕಾರ ನಮಗೆ ಗೊತ್ತಿದ್ದದ್ದು ಅಂದ್ರೆ 7ನೇ ಜನ್ರೇಷನ್.
ಹಾಂ ಹಾಂ ಹಾಂ. ಏಳನೇ ಜನ್ರೇಷನ್ ನಿಮ್ಮದು, ನಿಮ್ಮ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ.
ಹಾಂ, ಹೌದು, ನಮ್ಮ ಫ್ಯಾಮಿಲಿ.
ಹಾಂ, ಅಂದರೆ ಇಲ್ಲಿ ಏನು ವಿಶೇಷತೆ ಏನು ಈ ದೇವಸ್ಥಾನದಲ್ಲಿ?
ಏನು ಮಳೆ ಇಲ್ದಿದ್ರೆ ಮಹಾರುದ್ರಾಭಿಷೇಕ ಮಾಡಿದ್ರೆ ಮಳೆ ಆಗ್ತದೆ ಗ್ಯಾರಂಟಿ.
ಇಲ್ಲಿ ಈಗ ಮಾಡಿದಿರಾ ಮಹಾರುದ್ರ?
ಹೌದು, 1952ದಿಂದ 95 ತನಕ ಆಗೈತೆ,
ಹಾಂ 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 ಹಾಂ. ಹೌದು ಹೌದು, ಆಗ್ಯದಲ್ಲ.
ಆಗೈತೆ, ಮಳೆ ಆಗೈತೆ.
ಹಾಂ ಹಾಂ
ಸ್ಟಾರ್ಟ್ ನಾವು 11 ದಿವಸ ಮಹಾರುದ್ರ ಮಾಡ್ತೇವೆ.
ಹಾಂ
ಅದ್ರಾಗ 2 ದಿವಸ ಸ್ಟಾರ್ಟಿಂಗ್ 2 ದಿವಸ ಹೋಗ್ತಾವೆ, ಮೂರನೇ ದಿವಸದಿಂದ ಚಾಲೂ ಆಗ್ತದೆ.
ಹಾಂ ಹಾಂ.
ಸ್ವಲ್ಪ ಸ್ವಲ್ಪ ಮಳೆ ಚಾಲೂ ಆಗಿ ಆಮೇಲೆ ಕಂಟಿನ್ಯೂ ಆಗ್ತದೆ.
ಹೌದಾ?
ಹೌದು
ಓಕೆ ಓಕೆ. ಈ ಸರಿ ಮಾಡಿದ್ದೀರಾ?
ಹೌದು, ಭಾಳ ಸಲ, ಭಾಳ ಸಲ ಮಾಡಿ 52ದಿಂದ ಯಾವಾಗೂ ಫೇಲ್ ಆಗಲಿಲ್ಲ.
ಹಾಂ ಹಾಂ. ಈ ಸರಿ ಹೌದಾ? ಮತ್ತೆ ಹೋದ ಸರಿ ಅಲ್ಲ ಗುರುಗಳೇ, ಹೋದ ಸರಿ ಮಳೆ ಬಂದಿರಲಿಲ್ಲ, ಏನಾದರೂ ಅವಾಗ ಏನು ಮಾಡಿರ್ಲಿಲ್ವಾ?
1952ದಿಂದ.
ಏನು ಮಾಡಿದ್ರು ಅವತ್ತು? ಹೋದ ಸರಿ ಇವಾಗ ಹೋದ 2023ರಲ್ಲಿ ಮಳೆನೇ ಬರಲಿಲ್ಲ, ಭಾಳ ಸಿಕ್ಕಾಬಟ್ಟೆ.
ಯಾರು ನಮಗೆ ಹೇಳಿಲ್ಲ ನಮಗೆ, ಪಬ್ಲಿಕ್ ನಮಗೆ ಹೇಳಬೇಕು.
ಹೌದಾ? ಇಲ್ಲಿ ಬಂತು, ಇಲ್ಲಿ ಬಂದಿತ್ತಲ್ಲ, ಇಲ್ಲಿ ಬಂದಿತ್ತ ಮಳೆ?
ಇಲ್ಲಿ ಬಂದಿಲ್ಲ ಈ ವರ್ಷ, ಯಾರು ಹೇಳಿಲ್ಲ ನಮಗೆ.
ಇಲ್ಲಿ ಮಳೆ ಬಂದಿಲ್ಲ. ಹೌದು, ಮಾಡಿ ಅಂತ ಹೇಳಿ.
ಇನ್ನೂ ಮಳೆ, ಇನ್ನೂ ಹಂಗೆ ಹೆಂಗೆ ಮಳೆ ಬೇಕು ಹಂಗೆ ಆಗ್ಲಿಲ್ಲ.
ಹೌದು,
ಅದು ನಮಗೆ ಹೇಳಿಲ್ಲ. ನಮ್ಮ ಹೇಳಿಸುವಾಗ ಪಬ್ಲಿಕ್ ಸಲುವಾಗಿ ನಾವು ಹೇಳಿಸುವಾಗ ಮಾಡೋದಿಲ್ಲ.
ಹೌದು.
ನಮ್ಮ ಸ್ವಂತ ನಾವು 18 ಒಳಗೆ ನಮ್ಮ ಸ್ವಂತ ಮಾಡಿದ್ವಿ ನಾವು.
ಹಾಂ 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 ಹಾಂ.
ಅದ ಸೇಮ್ ಪಬ್ಲಿಕ್ ಏನು ಮಾಡ್ತದ ಅದ ಸೇಮ್ ನಾವು ಮಾಡಿದ್ವಿ.
Okay okay.
Starting ದಿವಸದಿಂದ ಎಂಡ್ ತನಕ ಪ್ರತಿ ದಿವಸ ಮುಂದೆ ಸಂಜೆ ಮುಂದೆ 5:30 ಗಂಟೆಗೆ ಮಳೆ. 18 ಒಳಗೆ, ಮೊನ್ನೆ ಮೊನ್ನೆ 18 ಒಳಗೆ.
ಮಹಾರುದ್ರಾಭಿಷೇಕ ಮಾಡ್ತೀರ 18 ಒಳಗಡೆ? ಹಾಂ ಹಾಂ ಹಾಂ.
ಹೌದು, ಸಿಕ್ಕಾಪಟ್ಟೆ ಮಳೆ ಆಗುತ್ತೆ.
ಅವಾಗ ಮಾಡಿದ್ರ? ಹೌದಾ?
ಹೌದು, ಅದು ಮೇ ತಿಂಗಳಲ್ಲಿ, May 24 to June 3 ತನಕ ನಾವು ಮಹಾರುದ್ರಾಭಿಷೇಕ ಮಾಡಿದ್ವಿ.
ಓ. ಹ್ಞೂ ಹ್ಞೂ. ಹೌದಾ?
ಕಂಟಿನ್ಯೂ 11 ದಿವಸ ಮಳೆ ಆಗಿದೆ.
ಇವಾಗ ಆಲ್ರೆಡಿ ಎಷ್ಟು ದಿನ ಆಯ್ತು ಮಾಡಿ ಇವಾಗ ರುದ್ರಾಭಿಷೇಕ?
18 ನಂತರ ಆಗಲಿಲ್ಲ.
18 ಅಂದರೆ ಇವಾಗ ಈ ತಿಂಗಳು 18
ಇಲ್ಲ ಇಲ್ಲ, 18 ಇದು ಇಯರ್ 2018 ಒಳಗೆ ಮಾಡಿದ್ದು.
ಇಸ್ವಿ. ಹಾಂ ಹಾಂ, 18 2018 ಮಾಡಿದ್ದು ಮಾಡಿದ್ದು
ಆಮೇಲೆ ಅಭಿಷೇಕ, ಮಹಾರುದ್ರಾಭಿಷೇಕ ಆಗಲಿಲ್ಲ.
ಆಗಿಲ್ಲ ಇನ್ನು. ಇನ್ನು ಯಾರಾದರೂ ಅಂದರೆ ಭಕ್ತಾದಿಗಳು ಬಂದು ಮಾಡಿಸಿದ್ರೆ ಮಾತ್ರ ಮಾಡ್ತೀರಾ ನೀವು, ಅಥವಾ ನೀವೇ ಮಾಡ್ತೀರಾ ಕಮಿಟಿಯಿಂದ ಏನಾದರೂ?
ಅದು 18 ಒಳಗೆ ನಾವೇ ಮಾಡಿದ್ದು.
ಹಾಂ ಹಾಂ ಹಾಂ.
ಈಗ ಮಳಿ ಬೇಕಂತ ಹೇಳಿ ಮಾಡಿದ್ರೆ ಭಕ್ತಾದಿ ಬರ್ಬೇಕು.
ಹೌದು ಹೌದು
ಯಾಕಂದ್ರೆ ಮಳಿ ಒಬ್ಬರ ಸಲುವಾಗಿ ಕಠಿಣ ಇದೆ.
ಹೌದು ಹೌದು, ಕರೆಕ್ಟ್.
ಎಲ್ಲೂ ಬಿದ್ದ ಮಳಿ ಯಾವಾಗ ಬಿದ್ರೂ ಪೂರಾ ಇದಕ್ಕೆ ಏರಿಯಾಗ ಬೀಳೋದಲ್ಲ ಅದು.
ಹೌದು ಹೌದು
ಮತ್ತೆ ಏರಿಯಾದವ್ರು ಬರ್ಬೇಕಲ್ಲ, ಅವ್ರಿಗೆ ನೀರು ಬೇಕಾದ್ರೆ ಅವ್ರು ಬರಬೇಕು.
ಹೌದು, ಕರೆಕ್ಟು. ಹೌದು, ಮಾಡಿಸ್ತಾರೆ ತಗೊಳ್ಳಿ. ನೋಡಿ, ಮಳೆ ಬರಲಿಲ್ಲ ಅಂದರೆ ಈ ದೇವಸ್ಥಾನ.
ಮಾಡ್ತಾರಂದ್ರೆ ಸ್ವಲ್ಪ ಪಬ್ಲಿಕ್ ನಮ್ಮ ಕೈಯಾಗ ಸಿಗ್ಬಿದ್ದದ, ಅವಾಗ ಬರುದಿಲ್ಲ ಪಬ್ಲಿಕ್.
ಹೌದು.
ತನಕ ಡಿಸ್ಟಿಕ್ ಕೋರ್ಟ್ ತನಕ ಕೊಡ್ಸ್ಯಾರ.
ಹೌದು.
ಈ ಪಬ್ಲಿಕ್ ಬರೋದು.
ಇದಿದೆ, ಈ ಕಡೆ ಇದೆ ಅಲ್ಲ.
ಟೋಟ್ಲಿ ಇಂಡಿಯಾದಾಗ ಇವು ಎರಡ ಹಿಂಗ ಪೂರ್ವಕ್ಕ ಇದಾವ.
ಪೂರ್ವಕ್ಕಿರೋದು.
ಹೌದು, ಟೋಟ್ಲಿ.
ಅಂದರೆ ಇದು ಉದ್ಭವಲಿಂಗನ ಅಥವಾ ಏನು ಅವರೇ ಕ್ರಿಯೇಷನ್ ಮಾಡಿರೋದು ಇದು?
ಯಾವುದು?
ಇದನ್ನ.
ಇಲ್ಲ, ಸ್ಥಾಪನೆ ಅದು.
ಸ್ಥಾಪನೆ ಮಾಡಿರೋದಲ್ಲ, ಹೌದು.
ಹೌದು, ಕದಂಬರ ಸ್ಥಾಪನೆ ಮಾಡಿದ್ದು.
ಕದಂಬರ ಸ್ಥಾಪನೆ ಮಾಡಿದ್ದು ಇಲ್ಲಿವರೆಗೆ 6ನೇ ಶತಮಾನದಲ್ಲಿ ಸ್ಥಾಪನೆ ಮಾಡಿದ್ದು.
1144, 12ನೇ ಶತಮಾನ.
12ನೇ ಶತಮಾನದಲ್ಲ.
ಹಾಂ.
ಕದಂಬರ ಸ್ಥಾಪನೆ ಮಾಡಿ ಅಂದರೆ ಪುನರ್ಜೀವನಗೊಳಿಸಿದ್ದು.
ಇದು ಲಕ್ಷ್ಮಿ.
ಇದು ಲಕ್ಷ್ಮಿನ? ಆವಾಗ ಮಾಡಿದ್ದು ಹಿಂಗೆ ಇದೆ.
ಸ್ವಲ್ಪ ಸ್ವಲ್ಪ ಸೈಡ್ದಿಂದ ತೆಗೀರಿ. ಹಾಂ, ಈಗ ಕರೆಕ್ಟ್ ಬರ್ತದೆ.
ಹೌದೌದು ಹೌದು.
ಯಾಕಂದ್ರೆ ನಿಮ್ಮ ನೆಳ ಬೀಳ್ತದ ಆ ಕಡೆ.
ಹೌದೌದು, ಇದು ಲಕ್ಷ್ಮಿ. ಹ್ಞೂ, ಹೌದು.
ಬಾಕಿ ಎಲ್ಲ ಹೋಗ್ಬಿಟ್ಟ.
ಇಂಥವೆಲ್ಲ ದೇವಸ್ಥಾನ ನಾವು ಉಳಿಸ್ಕೊಂಡ್ರೆ ಮುಂದೆ ನಮಗೆ ಮತ್ತೆ ಪುರಾವೆ.
ಇದು ಟೈಲ್ಸ್ನು 36 ಒಳಗೆ ಹಾಕಿದ್ ನೋಡ್ರಿ.
ಹೌದಾ? ಇವೆಲ್ಲ
ಬಾಂಬೆದಿಂದ ತರಿಸಿ ಹಾಕಿದ್ದೈತೆ ಅದು.
ಹಂಗೆ ಇದಾವೆ ಇವು. 36 ಒಳಗಡೆ ಹಾಕಿದ್ದು ಗುರು ಎಷ್ಟೊಂದು.
ಇಲ್ಲಿ ಈಶ್ವರಲಿಂಗದ ಈ ಕಡೆ ಬರ್ತೈತೆ ಅದು.
ಹಾಂ.
ಹ್ಞೂ, ಪೂರ್ವಕ್ಕೈತೆ. ಇದು ಎರಡೇ ಅಂತ ಲಿಂಗ ಇರೋದು.
ಮತ್ತು ಆ ಕಡೆ ಒಂದು ಪೋಲ್ ಇಟ್ಟಿದ್ ನೋಡ್ರಿ.
ಸಪೋರ್ಟ್ ನೋಡಿ ಹೆಂಗಿದೆ ಇದು, ಗ್ಯಾಪ್ ಇದೆ ನೋಡಿ ಇದು ಇದರಲ್ಲಿ. ಅದು ಸಪೋರ್ಟ್ ಹೋಗಿದೆ.
ಅದು ಒಳಗೆ ಕಾಣ್ತದೆ ನೋಡಿ ಆ ಊರಿಗೆ.
ಈ ಕಂಬ ನೋಡಿ ಇದು.
ಅದು ಸೇಮ್ ಡಿಸೈನ್ ಐತೆ ಅದು.
ವಾವ್.
ಹಾ, ಪೋಲಲ್ಲಿ ಸೈಡ್.
ಇದಕ್ಕೆ ಜಾಸ್ತಿ ಇದೆ.
ಹೌದು
ಹಾ, ಇಲ್ಲಿ ಜಾಸ್ತಿ ಕಾಣಿಸುತ್ತೆ ಕ್ಲಿಯರ್, ದೂರಿಂದ ನೋಡಿದ್ರೆ ಕಾಣ್ತದೆ.
ಜಾಸ್ತಿ.
ಹೌದು. ನೋಡಿ ಕಂಬಗಳು ಎಲ್ಲೇ ಇದಾವೆಲ್ಲ, ಬಿದ್ದಿರೋವೆಲ್ಲ ನೋಡಿ. ತುಂಬ ದೊಡ್ಡದಿತ್ತು ದೇವಸ್ಥಾನ. ಇಲ್ಲೆಲ್ಲ ಬಿದ್ದಿರೋ ಕಂಬಗಳು, ಶಿಲೆಗಳು ಎಲ್ಲ ಎಲ್ಲೆಲ್ಲೋ ಬಿದ್ದಿದ್ದಾವೆ.
1936.
ಎಲ್ಲ ಇದು ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಇದು ನೋಡಿ, ಕನ್ಸ್ಟ್ರಕ್ಟ್ ಮಾಡಿರೋದು 1936ಅಲ್ಲಿ, 1936ರಲ್ಲಿ. ಅಲ್ಲೇ ಇದೆ ನೋಡಿ ಮೇಲ್ಗಡೆ. ಇವಾಗಲೂ ಕೂಡ ಹಾಗೇ ಇದೆ ಅದು. ಈ ಒಂದು ಗರ್ಭಗುಡಿ ಏನಿದೆ ಸುಮಾರು 6ನೇ ಶತಮಾನದಂತೆ ಹೊಯ್ಸಳರು ಕಟ್ಟಿರುವಂಥ ಒಂದು ದೇವಸ್ಥಾನ ಇದು. ಅದನ್ನು ಮತ್ತೆ ಪುನರ್ಜೀವನಗೊಳಿಸಿದ್ದು ಕದಂಬರು 12ನೇ ಶತಮಾನದಲ್ಲಿ. ಲಿಂಗನ ಮಾತ್ರ ಚೇಂಜ್ ಮಾಡಿದ್ದಾರೆ, ಶಿವಲಿಂಗನ ಇದರಲ್ಲಿ.